ಹಿರೇಕೊಡಿ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿದೆ. ಆಹೋರಾತ್ರಿ gram panchayat ಎದುರು ಪ್ರತಿಭಟನೆ ಮಾಡಿದ್ದಾರೆ. ಹಿರೇಕೋಡಿ ಗ್ರಾಮ ಪಂಚಾಯಿತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆರೋಪ ಬಟಾಬೈಲಾಗಿರುವಂಥದ್ದು. ಅಹೋರಾತ್ರಿ gram panchayat ಎದುರು ಪ್ರೊಟೆಸ್ಟ್ ಮಾಡಿದ್ದಾರೆ. ಉಪಕರಣಗಳನ್ನೆಲ್ಲ ಸೀಸ್ ಮಾಡಿದ್ದಾರೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿ. ಚಿಕ್ಕೋಡಿ ಎಸಿ ಆದೇಶ ಗಾಳಿಗೆ ತೂರಿ ತಿಜೋರಿಯನ್ನ ತೆರೆದಿದ್ದಾರೆ gram panchayat ಸಿಬ್ಬಂದಿ. ಪಿಡಿಒ ವಿರುದ್ಧವೇ gram panchayat ಸದಸ್ಯೆ ಈಗ ಸಿಡಿಮಿಡಿಗೊಂಡಿದ್ದಾರೆ. ಪಿಡಿಒ ಅಂಬರೀಶ್ ಪಾಟೀಲ್ಗೆ ತರಾಟೆಗೆ ತೆಗೆದುಕೊಂಡಿದ್ರು ಗ್ರಾಮಸ್ಥರು. ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಸ್ಥಳಕ್ಕೆ ಚಿಕ್ಕೋಡಿ ಪೊಲೀಸರು ದೌಡಾಯಿಸಿದ್ದಾರೆ. ಚಿಕ್ಕೋಡಿ ಪೊಲೀಸರು ವಿಷಯವನ್ನ ತಿಳಿದು ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಪೊಲೀಸರು ಮತ್ತು ತಾಲೂಕು ಪಂಚಾಯತ್ ಇಒ ನೇತೃತ್ವದಲ್ಲಿ ಟ್ರೆಜರಿಗೆ ಮತ್ತೆ ಸೀಲ್ ಹಾಕಿದ್ದಾರೆ. ಪಂಚಾಯಿತಿ ಯಾವುದೇ ಕಾರಣಕ್ಕೂ ಓಪನ್ ಮಾಡಬಾರದು ಅಂತ ಹೇಳಿ ಸೀಸ್ ಹಾಕಿ ಅಂದ್ರೆ ಸೀಲ್ ಹಾಕಿ ಹೋಗಿದ್ದಾರೆ. ಪಂಚಾಯಿತಿಗೆ ಸೀಲ್ ಹಿನ್ನೆಲೆ ಪ್ರತಿಭಟನೆಗೆ ಈಗ ಗ್ರಾಮಸ್ಥರು ಕೈಬಿಟ್ಟಿದ್ದಾರೆ.
ಈಗ ಏನೇನ್ ತೆಗೆದಾರೆ ಯಾರಿಗ್ ಗೊತ್ತು? ಅದರ್ಲ ಈಗ ನೋಡ್ಬೇಕಲ್ಲ ಏನೇನ್ ತೆಗ್ದಿದಾರಂತ.